ಎಲ್ಲರಿಗೂ ನಮಸ್ತೆ, ಸ್ವಾಗತ ನನ್ನ ವಿಡಿಯೋಗೆ. ಈ ವಿಡಿಯೋದಲ್ಲಿ ನೋಡಬಹುದು ಬ್ಯಾಂಗಲ್ಸ್ ಡಿಸೈನ್ ಅನ್ನು. ಇದು ಬಂದ್ಬಿಟ್ಟು ಮೈಕ್ರೋ ಗೋಲ್ಡ್ ಕ್ವಾಲಿಟಿಯ ಬ್ಯಾಂಗಲ್ಸ್ ಆಗಿ ಇರುತ್ತೆ. ಇದರ ವಾರಂಟಿ ಬಂದ್ಬಿಟ್ಟು six month daily use warranty ಆಗಿರುತ್ತೆ. ಈ ಬ್ಯಾಂಗಲ್ಸ್ ಅನ್ನು ನೀವು ರಫ್ ಆ್ಯಂಡ್ ಟಫ್ ಕೂಡ ಯೂಸ್ ಮಾಡಬಹುದು, ಏನೂ ಆಗೋದಿಲ್ಲ. ಇದ್ರ ಕ್ವಾಲಿಟಿ ಬಗ್ಗೆ ಯಾವುದೇ ಡೌಟ್ ಬೇಡ, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ತುಂಬಾ ರೀಸನೇಬಲ್ ಪ್ರೈಸಲ್ಲಿ ನಾನು ನೀಡುತ್ತಿದ್ದೇನೆ. ನಿಮಗೇನಾದರೂ ಈ ಬ್ಯೂಟಿಫುಲ್ ಬ್ಯಾಂಗಲ್ಸ್ ಬೇಕೆಂದರೆ ನಾನು ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಭಯವಿಲ್ಲದೆ ನಮಗೆ ನೀವು ಹಣ ಹಾಕ್ಬೋದು. ಮುಂದೆ ಬರುವಂತಹ ವಿಡಿಯೋದಲ್ಲಿ ನೀವು ಹೊಸ ಡಿಸೈನ್, ಹೊಸ ಕಲೆಕ್ಷನ್ ಅನ್ನು ನೋಡಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ thank you for watching.